ಅಲ್ಲ ನೀವು ನ್ಯೂಸ್ ಚಾನಲ್ ಹೇಳ್ತಿದಿರಲ್ವಾ ಅವ್ನ ಕಿಡ್ನಾಪ್ ಮಾಡ್ಕೊಬಂದ್ಬಿಟ್ಟು ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ ಅವ್ನ್ ಸಾವಲಿತ್ತೋ ಅಷ್ಟೇ ಸತ್ತೇನಿದೆ ಅಷ್ಟೇ ಸತ್ತ ಏನಿದೆ ಅವ್ನ್ ಸಾವಲಿತ್ತೋ ಅಷ್ಟೇ ಸತ್ತ ಅದ್ರಲ್ ಏನಿದೆ ಹಾ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಒಬ್ಬ ಒಬ್ಬೊಬ್ಳ ಹೆಂಗ್ಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿವಸ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ ಆದ್ರೆ ಅವರು ಹೇಳಿ ಡೇಟ್ಗೆ ಹುಟ್ಟಲ್ಲ ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ ಮನ್ಸೂನ್ ಸಾವು ಅಷ್ಟೇನೆ ಯಾರಪ್ಪನೂ ಹೇಳಿ ಕೇಳಿ ಸಾವು ಬರಲ್ಲ ಆಯ್ತಾ ಅವ್ರನ್ನ ಕಿಡ್ನಾಪ್ ಮಾಡಿಸ್ ಹೋಗ್ಸರ ಅವ್ರ ಸತ್ತಿಲ್ಲ ಅವ್ರ ಸಾವು ಅಲ್ಲಿ ಸರಿ ಇತ್ತು ಸತ್ರು ಅವ್ರಿಗೂ ಸಾವುಗೆ ಒಂದ್ ನೆಪ ಬೇಕಿತ್ತು ಅಷ್ಟೇನೆ ಇವಾಗ ನಾವೇ ಇಟ್ಕೊಳ ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತಿವಿ ಮಿಸ್ ಆಗಿ ಏನಾರ ಅಕಸ್ಮಿತವಾಗಿ ಸತ್ತೋಗ್ಬಿಟ್ವಿ ಏನಂತಾರೆ ಆಕ್ಸಿಡೆಂಟಲ್ಸ್ ಅಂತಾರೆ ಇಲ್ಲ ಸೀಟಲ್ಲಿ ಸುಮ್ನೆ ಕೂತಿದ್ರು ಅಪ್ಪ ಮಿಸ್ ಸತ್ತೋಗ್ಬಿಟ್ವಿ ಅದಕ್ಕೆ ಬಸ್ನೋರ್ ಕಾರಣ ಆಗಿರಲ್ಲ ನಮ್ ಸಾವು ಅಲ್ಲಿರುತ್ತೆ ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇ ನಾಚಿಕೆ ಆಗ್ಬೇಕು ಈ ನ್ಯೂಸ್ ಚಾನಲ್ಗೆಲ್ಲ ಮಾನ ಮರ್ಯಾದೆ ಇಲ್ಲ